ನ್ಯಾಯ ಕೊಡಿಸಬೇಕಾದ ವಕೀಲನಿಂದ ಮೋಸ. Karnataka State Bar Council Bengaluru ದೂರು. ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು. ಹುನಗುಂದ ತಾಲೂಕಿನ ಅಮೀನಗಡದ ನೇಕಾರ ಜನಾಂಗದ ಗೃಹಿಣಿ ಭಾಗ್ಯಲಕ್ಷ್ಮಿ ಶಿವಪ್ಪ ಯಾಂಕಂಚಿ ಯವರಿಂದ ದೂರು ಸಲ್ಲಿಕೆ. ನಾಲ್ಕು ವರ್ಷ ಪ್ರೀತಿಸಿ ಮೋಸ ಮಾಡಿದ ರಾಯಬಾಗ ತಾಲೂಕಿನ ಹಿಟ್ಟನಾಳದ ಇಂಜಿನಿಯರ್ ಸಾಗರ್ ಪರಪ್ಪ ಪಾಟೀಲ್ ನ್ಯಾಯ ಕೊಡಿಸುವುದಾಗಿ ವಕೀಲರಿಂದ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ ಆರೋಪ. ಸಾಗರ್ ಜೊತೆ ಶಾಮೀಲ್ ಆಗಿ ಮೋಸ ಮಾಡಿದ್ದಾರೆ ಎಂದು ಭಾಗ್ಯಲಕ್ಷ್ಮಿ ಆರೋಪಿಸಿದ್ದಾರೆ.
ನಾನು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಲ್ಲಿ ಹುನಗುಂದ ತಾಲೂಕು ಅಮೀನ್ಗಢದಲ್ಲಿ ವಾಸವಾಗಿರುತ್ತೇನೆ. ನನಗೆ ವಕೀಲ್ ವಕೀಲರಿಂದ ಅನ್ಯಾಯ ಆಗಿದೆ. ಅದು ಸಂಜಯ್ ಐವಳ್ಳಿ ಅಂತ ನನಗೆ ಇಪ್ಪ ಮದುವೆ ಮಾಡಿಸಿ ಇಪ್ಪತ್ತೊಂದನೇ ದಿನದಲ್ಲಿ ವಿಚ್ಛೇದನ ಕೊಡಿಸಿದ್ದಾರೆ. ನನ್ನಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಹಂತ ಹಂತವಾಗಿ ಇಸ್ಕೊಂಡು ನನಗೆ ಫೋನ್ಪೇ ಮಾಡ್ತೀನಿ, ಅಕೌಂಟಿಂದ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದರೆ ಬೇಡ, ಕೈಯಲ್ಲೇ ಕೊಡು ಅಂಥೇಳಿ ಸಾಕ್ಷಿದಾರ ಸಮೇತ ನಾವು ಕೊಟ್ಟಿರುತ್ತೇವೆ. ನನ್ನ ಜೀವನವನ್ನು ಅರ್ಧಕ್ಕೆ ಈಗ ಬಿಟ್ಟು ಹೋಗಿದ್ದಾರೆ. ಈ ಕಡೆ ಮ ತವ್ರ ಮನೆಯೂ ಗೊತ್ತೇ ಇಲ್ಲ, ಗಂಡನ ಜೊತೆನೂ ಬಾಳೆ ಮಾಡಕ್ಕೆ ಬಿಟ್ಟಿದ್ದಿಲ್ಲ. ನನಗೆ ದಾರಿ ಏನು ಸರ್? ಇವಾಗ ದಾರಿ ಮಾಡಿಕೊಡಿ. ನಾ ಇವಾಗ ಪ್ರೆಸ್ಸಿಗೆ ಬಂದಿದ್ದೀನಿ. ಹತ್ತೊಂಬತ್ತರಿಂದ ಸಾಗರ್ ಪರಪ್ಪ ಪಾಟೀಲ್ ಸಾಸ್ಕೆನೆ ಇಟ್ನ ಇಟ್ನಾಳ್ ತಾಲೂಕು ರಾಯಬಾಗ್ ಅನ್ನಂಥ ಒಬ್ಬ ನನ್ನ ಕಾಲೇಜ್ನಲ್ಲಿ ಸುರೇಶ್ ಅಂಗಡಿಯಲ್ಲಿ ಇಬ್ಬರು ಕಲ್ತಿದ್ವಿ ಸರ್. ನಾಲ್ಕು ವರ್ಷಗಳಲ್ಲಿ ನಾವು ಲವ್ ಮಾಡ್ತಿದ್ವಿ. ಒಬ್ರಿಗೊಬ್ರು ಬಿಟ್ಲಿರ್ದಾರಂತ ನಾನು ಅಲ್ಲಿ ಸ್ಟೇಜ್ ಹತ್ಗೂ ಹೋಗಿದ್ವಿ. ಲಾಸ್ಟ್ ನನ್ನ ಗಂಡನಿಗೆ, ನನ್ನ ಬಾಯ್ ಫ್ರೆಂಡ್ಗೆ ಏನಾಯ್ತು, ಡೆಲ್ಲಿಗೆ ಜಾಬ್ ಸರ್. ನಾನು ಬೆಂಗಳೂರಲ್ಲೇ ಜಾಬ್ ಮಾಡ್ತಿದ್ದೆ. ಅವಾಗ ಅವ್ರಿಗೆ ಏನಾಯಿತು, ನನ್ನ ಅವನ ಸಂಪರ್ಕ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ನಾ ಮದುವೆ ಮಾಡ್ಕೊ ಅಂತ ಫೋರ್ಸ್ ಮಾಡೋಣ, ಅವ್ರ ಮನೆಯವ್ರು ಏನು ಹೇಳಿದ್ರು, ನೀ ಜಾಬ್ ಬಿಟ್ಟು ಹೋಗು, ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಯಾರಿಗೂ ಜಾಬ್ ಮಾಡಕ್ಕೆ ಹಚ್ಚಲ್ಲ ನಾನು, ಅದ್ರ ಸಲುವಾಗಿ ನಾನು ನೀ ಜಾಬ್ ಬಿಟ್ಟು ಹೋಗೋಣ, ನಾನು ಜಾಬ್ ಬಿಟ್ಟು ನನ್ನ ಜೀವನಕ್ಕಿಂತ ಏನು ನನ್ನ ಜಾಬ್ ಮುಖ್ಯ ಅಲ್ಲ ಅಂತ ಹೇಳಿ ಸರ್. ನಾನು ಎಲ್ಲ ನಾವು ಮ ಹೊಂದಾಣಿಕೆ ಆಗ್ಬಿಟ್ಟಿತ್ತು ಅಂತಂದ್ರೆ ಅದು ಬಿಟ್ಟು ಬಂದೆ, ಬಿಟ್ಟು ಜಾಬ್ ಬಿಟ್ಟು ಬಂದೆ ಸರ್. ನಾನು ಬಿಟ್ಟು ಬಂದು ಒಂದು ವಾರ ಆಯ್ತು, ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ನಾ ಫೋನ್ ಮಾಡಿದ್ರೆ ಅವ್ರು ರೆಸ್ಪಾನ್ಸು ಮಾಡ್ತಿದ್ದಿಲ್ಲ ಸರ್. ಅದೇ ಕಾರಣಕ್ಕೆ ಹೋಗಿ ನಮ್ಮ ಮಹಿಳಾ ಸ್ಟೇಷನಲ್ಲಿ ಹಿಂಗೆ ಆಗೈತೆ ಮೇಡಮ್ ಅಂತ ಹೇಳಿ ಒಂದು ಕಂಪ್ಲೇಂಟ್ ಹಾಕಿದ್ದೆ ಸರ್. ಕಂಪ್ಲೇಂಟ್ ಹಾಕಿಂದ ಒಂದು ತಿಂಗಳಾದ್ಮ್ಯಾಗ ಇನ್ಕ್ವೈರಿ ಕರೆದ್ರು ಸರ್ ಅವರು. ಯಾವಾಗಂದ್ರೆ ಹದ್ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇನ್ಕ್ವೈರಿ ಕರೀತಾರೆ ಸರ್. ಇನ್ಕ್ವೈರಿ ಕರೆದಾಗ ನಮ್ಗೆ ಬೇರೆ ದಾರಿ ತೋಚ್ದೆ ನಾವು ನಮ್ಮ ವಕೀಲ್ರ ಹತ್ರ ಹೋದ್ವಿ ಸರ್. ಸರ್ ಹಿಂಗೆ ಆಗೈತೆ ರೀ, ಪೊಲೀಸರು ಕರ್ಯಾಕತ್ತಾರ, ಒಂದು ತಿಂಗಳಾದ್ಮ್ಯಾಗ ಇನ್ಕ್ವೈರಿ ಕರ್ಯಾಕತ್ತಾರ, ನನಗೆ ಇಷ್ಟು ಅನ್ಯಾಯ ಆಗೈತಿ ನನ್ನ ಗಂಡನಿಂದ, ಎಲ್ಲ ನಾನು ಸಂಪರ್ಕ ಇದ್ದು ನಾಲ್ಕು ವರ್ಷ ಲವ್ ಮಾಡಿ ಈಗ ಹೇಳಾನ ನನಗೆ ಇನ್ನೊಂದು ಅಫೇರ್ ಐತಿ ಅಂತ ಹುಡ್ಸಾಕತ್ತಾನ ರೀ ಮದುವೆ ಆಗೋನ್ ಅಂದ್ರೆ ಅಂಥೇಳಿ ಹೇಳಿದ ತಕ್ಷಣ ಆ ನನ್ನ ಮಗ ಏನು ಮಾಡ್ತಾನ, ನಂದು ಜೈ ಕರ್ನಾಟಕ ಸಂಘಟನೆ ಐತಿ, ಮೆಂಬರ್ ಅದೀನಿ ನಾನು, ವಕೀಲ್ ಅದೀನಿ, ಎಲ್ಲಿದ್ರು ಓದ್ ಹೊಳ್ಕೊಂಬರ್ತೀನಿ ನಾನು ನನ್ನ ಮಗನ ಅಂತ ಹೇಳಿ ನನ್ನ ನನ್ಗೆ ನನ್ನ ತಂದೆಗೆ ಧೈರ್ಯ ತುಂಬಿ ನೀವು ಹೋಗ್ರಿ, ನಾನು ಮುಂದಿನ ಕೆಲಸ ಮಾಡ್ಕೋತೀನಿ ಅಂಥೇಳಿ ಹೇಳಿ ಐವತ್ತು ಸಾವಿರ ರೂಪಾಯಿ ಫೀಸ್ ಆಗತ್ತೆ ರೀ, ನಾನು ಮದುವೆ ಮಾಡಿಸ್ತೀನಿ ಏನಿದ್ರು ಅಂತೇಳಿ ಹೇಳ್ಸ್ಕೊಂಡ್ರು ಸರ್.
ಆಯಿತು ಅಂತ ಹೇಳಿ ನಾವು ಸ ಅವರು ಪೊಲೀಸ್ರು ಫೋನ್ ಮಾಡೋಣ, ನಾವು ನೆಕ್ಸ್ಟ್ ಡೇ ಬರ್ತೀವಿ ಅಂತೇಳಿ ಹದಿನೇಳು ತಾರೀಕಿಗೆ ನಾವು ಅಪ್ಪಾಜಿನ, ನನ್ನ, ನಮ್ಮ ಮಾಮನ ಕರ್ಕೊಂಡು ನಾವು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಸರ್. ಮಹಿಳಾ ಪೊಲೀಸ್ ಸ್ಟೇಷನ್ದಾಗ ಹದಿನೇಳು ಹನ್ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಂದು ಮದುವೆ ಮಾಡ್ತಾರೆ ರೀ. ಮದುವೆ ಮಾಡಿ
ಯಾವ ಊರಾಗ ಯಾವ ಊರಾಗ ಯಾವ ಊರಾಗ?
ಮದುವೆ ಮಾಡಿದಕ್ಕೆ ತಾಳಿ ಇದೆಯಾ? ತಾಳಿ ಇದೆಯಾ?
ಮದುವೆ ಮಾಡಿ ಅರ್ಶಿನ ಕೊಂಬನ್ನು ಕಟ್ಟಿಸ್ತಾರೆ. ಎಲ್ಲಂತಂದ್ರೆ ಮುಚ್ಚಳಿಕೆ ಪತ್ರ ಬರ್ದಿರ್ತಾನೆ ರೀ ನನ್ನ ಗಂಡ ಆದಂಥವ. ನಾನು ನನ್ನ ಮಾಡಿದ ತಪ್ಪನ್ನು ಒಪ್ಕೊಂಡು ನನ್ನ ಈಕಿನ ಮದುವೆ ಆಗ ಮದುವೆ ಆಗ್ತೀನಿ ಅಂತ ಹೇಳಿ ಕೇಸಿ ಪೊಲೀಸ್ ಸ್ಟೇಷನ್, ಮಹಿಳಾ ಪೊಲೀಸ್ ಸ್ಟೇಷನ್ ಬಾಗಲಕೋಟೆ ಆವರಣದಲ್ಲಿ ನನ್ನ ಮದುವೆ ಮಾಡಿಸ್ತಾರೆ ಸರ್.
ಫೋಟೋ ಇದೆಯಾ?
ಇವರೇ ಖುದ್ದಾಗಿ ವಕೀಲರು ನಿಂತ್ಕೊಂಡು ಸ ಮಾಡಿಸ್ತಾರೆ. ಮಾಡಿಸ್ಕೊಂಡು ಆಮೇಲೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ಬರಲಿಲ್ಲ ಸರ್. ನಾವು ಮತ್ತೆ ವಕೀಲರಲ್ಲಿ ಹೋಗ್ತೀವಿ, ಎರಡು ದಿನ ಬಿಟ್ಟು ಕರ್ಕೊಂಡು ಹೋಗ್ತೀವಿ, ರಿಜಿಸ್ಟರ್ ಮಾಡಿಸ್ಲಿಲ್ಲ ಅಂತ ಹೇಳಿ ನಾನು ವಕೀಲರು ನನ್ನ ಹತ್ರ, ನಾನು ನನ್ನ ಪಪ್ಪ ಹೋಗಿ ಬೇಡ್ಕೋತೀವಿ ಸರ್ ಅವ್ರ ಹತ್ರ. ಏ ಮಹಿಳಾ ಅವನ್ನ ಅಲ್ಲಿಂದ ಓದಿ ಕರ್ಕೊಂಬರ್ಬೇಕಾದ್ರೆ ಒಂದು ಲಕ್ಷ ಬೇಕು ಅಂತ ಹೇಳಿ ಪೊಲೀಸ್ ಹೆಸರು ಹೇಳ್ಕೊಂಡು ಮತ್ತೆ ಒಂದು ಲಕ್ಷ ತಗೋತಾರೆ. ಇದಕ್ಕೆಲ್ಲ ಸಾಕ್ಷಿ ಅವ್ರ ಮನೆಯಲ್ಲಿ ಅವ್ರ ಹೆಂಡತಿನ ಅದಾರಿ ಸರ್. ನೆಕ್ಸ್ಟ್ ಇದಾದ ತಕ್ಷಣ ಅವರು ನಿಂದೆಲ್ಲ ಎವಿಡೆನ್ಸ್ ಏನೂ ಇಲ್ಲ ಇಲ್ಲಿ, ನೀವೆಲ್ಲ ಕಲ್ತಿದ್ದು ಮಾಡಿದ್ದು ಎಲ್ಲ ಬೆಳಗಾವಲ್ಲೇ ಇರೋದ್ರಿಂದ, ಆ ಹುಡುಗಂದು ಇಟ್ನಾಳು ರಾಯಬಾಗ್ ತಾಲೂಕು ಜಿಲ್ಲೆ ಅಲ್ಲೇ ಬರೋದ್ರಿಂದ ನೀವು ಬೆಳಗಾವ್ಗೆ ಹೋಗಿ ಕಂಪ್ಲೇಂಟ್ ಹಾಕಬೇಕು, ಇಲ್ಲಾಂದರೆ ಏನೂ ಆಗಂಗಿಲ್ಲ ಅಂತ ಹೇಳಿ ಕೇಸಿ ನಮ್ಮನ್ನ ನನ್ನ ತಂದೆ ತಾಯಿ, ನನ್ನ ತಂದೆನ, ನಮ್ಮ ಮಾವನ ಎಲ್ಲರನ್ನೂ ಕರ್ಕೊಂಡು ನನ್ನ ಲಗೇಜ್ ಸಮೇತ ನಿನ್ನ ಬಿಟ್ಟು ಬರ್ತೀನಿ ನಡಿ ಅಂತೇಳಿ ಅಷ್ಟು ಭರವಸೆ ಕೊಟ್ಟು ನನ್ನ ಲಗೇಜ್ ಪ್ಯಾಕ್ ಮಾಡಿಸ್ಕೊಂಡು ಕಾರ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ಸರ್ ಬೆಳಗಾವಲ್ಲಿ. ಬೆಳಗಾವಿ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವ್ರು ಸರ್ ಅಂದರು ಎರಡು ದಿನ ಬಿಟ್ಟು ಎರಡನೇ ತಾರೀಕು, ನಾವು ಮೂವತ್ತೊಂದನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದು ಸರ್. ಎರಡನೇ ತಾರೀಕು ಹನ್ನೆರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ಮೂರಂದು ಅವ್ರು ಕಳಿಸ್ತೀನಿ ಅಂತ ಹೇಳಿದ್ರು ಸರ್ ಪೊಲೀಸರು. ಅಲ್ಲಿ ತನಕ ಆದರೂ ಕರೆಸಲಿಲ್ಲ. ಒನ್ ವೀಕ್ ಬಿಟ್ಟು ಎರಡು ವೀಕ್ ಬಿಟ್ಟು ಮತ್ತೆ ನಾವು ಆರನೇ ತಾರೀಕು ಹೋಗ್ತೀವಿ ಸರ್ ಈವ್ನಿಂಗ್. ಈವ್ನಿಂಗ್ ಹೋದ ತಕ್ಷಣ ಅಲ್ಲಿ ಪೊಲೀಸರು ನೈಟ್ ಆಗಿದೆ ಅದು ಕರ್ಸಂಗಿಲ್ಲ, ಏಳನೇ ತಾರೀಕಿಗೆ ಮಾರ್ನಿಂಗ್ ಬರ್ರಿ, ಇಲ್ಲೇ ಸ್ಟೇ ಮಾಡಿರಿ ಅಂತ ಹೇಳ್ಕೊತಾರೆ ಸರ್. ನಾವು ಸ್ಟೇ ಮಾಡಿದ್ವಿ ಅಲ್ಲೇ ಸಂಜಯ್ ಲಾಡ್ಜ್ ಅಂತ ಹೇಳಿ ಕಡೆ ಕಡೆ ಬಜಾರ್ ಬೆಳಗಾವಲ್ಲಿ ಸ್ಟೇ ಮಾಡಿದ್ವಿ. ನೆಕ್ಸ್ಟ್ ಡೇ ಅವರು ಇವಾಗ ಏನು ಮಾಡ್ತಾನೆ ರೀ ಸಂಜೆ ವಕೀಲರು ಸಂತೋಷ್ ಲಮಾನಿ ಮತ್ತು ಮಂಜುನಾಥ್ ಭಜಂತ್ರ ಅವ್ರು ಬೆಂಗಳೂರಾಗ ಇರ್ತಾರೆ ರೀ. ಅವ್ರನ್ನ ಬೆಳಗ್ಗೆ ಏಳು ಗಂಟೆಗೆ ಕರೆಸ್ಕೊತಾನೆ ರೀ ಅದೇ ಲಾಡ್ಜಿಗೆ. ಕರೆಸ್ಕೊಂಡು ಅವ್ರು ಬಂದ ತಕ್ಷಣ ಇವರೆಲ್ಲ ವಂಚನೆ ಮಾಡ್ಕೊಂಡು ಫಸ್ಟ್ನೇಕ ಐಡಿಯಾ ಮಾಡ್ಕೊಂಡು ನನಗೆ ದ್ರೋಹ ಮಾಡಿ ನಮ್ಮ ಪಪ್ಪಾರಿಗೆ ನನಗೆ mentally physical harass mental harassment ಮಾಡಿ ಸರ್. ಅವ್ರಂದ್ರೆ ಭಯ, ನೀ ಕುರಿ ಹೋಗಿ ಕಟ್ಗದ ಕೈಯಾಗ ಕೊಡ್ತೀಯಲ್ಲ, ಬುದ್ಧಿ ಐತಿಲ್ಲೋ, ಹಿಂಗೆ ಅದಾಳ ಹಂಗೆ ಅದಾಳ ಅಂಥೇಳಿ ನಮ್ಗೆ ಭಯ ಹುಟ್ಟಿಸಿ ಸರ ನನ್ನ ಗಂಡನಿಂದ ಬೇರೆ ಮಾಡಲು ಅಲ್ಲೇ ಪ್ರಯತ್ನ ಪಡ್ತಿರ್ತಾರೆ ಸರ್. ನಾ ಅಂದರೂ ಒಪ್ಕೊಲಿಲ್ಲ, ನನ್ನ ಗಂಡ ಬೇಕು, ನನ್ನ ಮದುವೆ ಆಗಿದೆ, ನಾ ಯಾಕೆ ಬಿಟ್ಕೊಡ್ಲಿ ಅಂಥೇಳಿ ಪೊಲೀಸ್ರ ಮುಂದೆಲ್ಲ ಹೇಳಿದ್ದೀನಿ ಸರ್. ಆಮೇಲೆ ನನ್ನ ಗಂಡ ಹದಿನೈದು ದಿನ ಆದ್ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಪಿ ಜಿ ಅಮೌಂಟ್ ಕೊಟ್ಟು is two thousand four hundred PhonePe ಮಾಡ್ತಾನೆ ಸರ್ ಪಿ ಜಿ ಒಳಗೆ. ಅಲ್ಲಿ ಮುಚ್ಚಳಿಕೆ ಪತ್ರ ಬರ್ಕೊಟ್ಟಾರೆ, ಹದಿನೆಂಟನೇ ತಾರೀಕು ಒಳಗಾಗಿ ಕಾನೂನುಬದ್ಧವಾಗಿ ನಾನು ಮದುವೆ ಮಾಡ್ಕೊಂಡು ಹೋಗ್ತೀನಿ, ಹದಿನೆಂಟು ತಾರೀಕಿನ ಹತ್ತೊಂಬತ್ತಕ್ಕೆ ನಾನು ಮನೆ ತುಂಬಿಸ್ಕೊತೀನಿ ಹಿರಿಯರಿಗೆ ಹೇಳಿ ಅಂತ ಹೇಳಿ. ಆದರೆ ನಮ್ಮ ಪಿ ವಕೀಲರಾದಂಥವ್ರು ನನ್ನ ಪಿ ಜಿಗೆ ಬಿಡಾಕ ಬಿಡಲೇ ಇಲ್ರಿ ಸರ್. ಕತ್ಲಾಗೈತಿ ಇಲ್ಲೇ ಇರು ಅಂಥೇಳಿ ಒಂದು ರಾತ್ರಿ ಒಂದು ಡೇ ಪೂರ್ತಿ ನನ್ನ ಮೆಂಟಲ್ ಹ್ಯಾರಾಸ್ಮೆಂಟ್ ಹಾಕಿ ಜೀವ ಬೆದರಿಕೆ ಹಾಕಿ ಈ ಥರ ಮೋಸ ವಂಚನೆ ಮಾಡಿರ್ತಾರೆ ಸರ್.
ನನ್ನ ಫೋಟೋ ಎಲ್ಲ ಸೋಷಿಯಲ್ ಮೀಡ್ಯಾಗಳಲ್ಲಿ ವೈರಲ್ ಮಾಡಿರ್ತಾರೆ ಸರ್.
ಎಷ್ಟು ದುಡ್ಡು ಕಳ್ಕೊಂಡ್ರಿ ನೀವು?
ನಾವು ಏನಿಲ್ಲ ಅಂದರೂ ಒಂಬತ್ತು ಲಕ್ಷದಿಂದ ಹತ್ತು ಲಕ್ಷ ಕಳ್ಕೊಂಡಿವಿ ಸರ್. ನಮ್ಮ ಜಿ
ಯಾರಿಗೆ ಕಳ್ ಯಾರಿಗೆ ಕೊಟ್ಟಿದ್ದೀರಿ? ಯಾರ ಕೈಲಿ ಕೊಟ್ಟಿದ್ದಾರೆ?
ಎಲ್ಲ ಕೊಟ್ಟಿರೋ ಏನಾದ್ರು ಸರ್, ನಮ್ಮ ಸಂಜೆ ವಕೀಲರ ಕೈಯಾಗ ಕೊಟ್ಟಿದ್ದು ಸರ್.
ಎಷ್ಟು ದುಡ್ಡು, ಇಷ್ಟು ಹಾರ್ಡ್ ಕ್ಯಾಶನ್ನ ಕೊಟ್ಟಿದ್ದೀರಾ?
ಎಲ್ಲ ಹಾರ್ಡ್ ಕ್ಯಾಶ ಕೊಟ್ಟಿದ್ದಾರೆ, ಹಂತ ಹಂತವಾಗಿ ಕೊಟ್ಟಿದ್ದೀವಿ ಸರ್. ಅಷ್ಟು ಒಮ್ಮೆಲೆ ಕೊಟ್ಟಿದ್ದಿಲ್ಲ. ನನ್ನ ನನ್ನ ತಂದೆ ತಾಯಿಗೆ ಅರವತ್ತಾರು ವರ್ಷ ಸರ್ ಇವಾಗ. ನನ್ನ ತಾಯಿ ಅಂಗವಿಕಲೆ, ನಾನು ಒಂದು ಬಡವಿದ್ದೆ, ಬಡ ಕುಟುಂಬದಲ್ಲಿ ಇದ್ದಿರೋಳು ಸರ್. ಈ ಥರ ಅನ್ಯಾಯ ಮಾಡಿದ್ರೆ ನಾ ಯಾರ ಹತ್ರ ಹೋಗ್ಬೇಕು ಸರ್?
ನಿಮ್ಗೆ ದುಡ್ಡು ಸಾಲ ಮಾಡಿದ್ರು ನಿಮ್ಮ ಬೇರೆ ಏನಾದ್ರು?
ನಮ್ಮ ತಂದೆ ತಾಯಿ ಉಪ್ ಜೀವನಕ್ಕೆ ಅಂತೇಳಿ ಒಂದು ಸ್ವಲ್ಪ ಎಫ್ ಡಿ ಇಟ್ಟಿದ್ರು ಸರ್, ಮೂರಿಂದ ನಾಲ್ಕು ಲಕ್ಷ ಎಲ್ಲ ತೊಗೊಂಬಂದು ಇವ್ರಿಗೆ ಕೊಟ್ಟಿದ್ದೀವಿ ಸರ್. ನನ್ನ ಮುಂದೆ ದಾರಿ ಹಂಗ ಸರ್, ನೀವೇ ಹೇಳ್ಬೇಕು
ಓಕೆ.
ನಿಮ್ಮ ತಂದೆ ಮೂಲ ಉದ್ಯೋಗ.
ಯಾವ ಥರ ಅವ್ರಿಗೆ ಸಂಜಯ್ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಬಯಸ್ತೀರಿ?
ಸರ್. ನನ್ನ ಗಂಡನ್ಕಿಂತ ನನ್ನ ಗಂಡನ ಮಾಡಿದ ನನಗೆ ಅಷ್ಟು ನೋವಾಗಿಲ್ಲ ಸರ್. ಇವ್ರ ಸಮಾಜದಲ್ಲಿ ನಾನು ಇಷ್ಟೆಲ್ಲ ಮಾನ ಮರ್ಯಾದೆ ಹರಾಜ್ಮೆಂಟ್ ಆಗಿದ್ರು ಸರ್. ಏನು ನ್ಯಾಯ ತಗೋತೀರಿ, ಏನು ಕಾನೂನುಬದ್ಧ ತಗೋತೀರಿ, ನೀವೇ ನನಗೆ ಆನ್ಸರ್ ಮಾಡ್ಬೇಕು ಸರ್. ನಾನು ಮಹಿಳಾ ಆಯೋಗ ಕೊಟ್ಟಿದ್ದೀನಿ, ಅವರು ಸ್ಟ್ರಿಕ್ಟ್ ಆಕ್ಷನ್ ತಗೋಲಿ ಅಂತ ನಾನು ಬೇಡ್ಕೊಳತ್ತೀನಿ ಸರ್. ನನಗೊಂದು ನ್ಯಾಯ ಬೇಕು
ಮೇಡಮ್, ಎಲ್ಲಿ ಸೀಟ್ ಆಗಿದೆ?
ಸರ್. ನನಗೆ ಬಾಗಲಕೋಟಲ್ಲಿ ಮಹಿಳಾ ಸ್ಟೇಷನ್ ಬಾಜು ಮದುವೆ ಮಾಡ್ತಿದ್ದಾರೆ ಸರ್.
ಹ್ಞೂ.
ಕರೆಯೋಕೆ ಬರ್ತೀನಿ ಅಂತೇಳಿ ರಿಜಿಸ್ಟರ್ ಮಾಡಿಸಿಲ್ಲ ಬೇಕಂತ ಹೇಳಿ. ಯಾಕಂದರೆ ಅವರು ಬಂದಂತಕ್ಕಂಥ ಗುರು ಹಿರಿಯರು ಇರ್ತಾರಲ್ಲ, ಅವ್ರೇನಂದರು, ನೀ ಬೇಡಮ್ಮ, ಇದು ಇಂಟರ್ ಕಾಸ್ಟ್ ಆಗುತ್ತೆ ಅಂತ ಹೇಳಿ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ಸರ್. ಇದು ಏನಿದೆ ಅಲ್ಲ, ಅದು ವಕೀಲರಿಗೆ ಕಿವಿಮಾತಾಗಿ ಬಿದ್ದುಬಿಡ್ತು. ಅವ್ರ ದುಡ್ಡಿನ ಸಲುವಾಗಿ ನನ್ನ ಜೀವನವನ್ನು ಈ ತರ ಈ ದಾರಿ ನಿಂದಿರ್ಸ್ಬಿಟ್ಟಿದ್ದಾರೆ ಸರ್ ಇವಾಗ.
ಈ ಮೇಡಮ್, ನಿಮ್ಗೆ ಮದುವೆ ಗಂಡ ಇಂಪಾರ್ಟೆಂಟಾ, ಅಡ್ವೊಕೇಟ್ ಇಂಪಾರ್ಟೆಂಟ್? ನೀವು ಮದುವೆ ಗಂಡನ ಬಗ್ಗೆ ಆರೋಪ ಮಾಡಿದ್ಬಿಟ್ಟು ವಕೀಲರ ಬಗ್ಗೆನೇ ಯಾಕೆ ನೀವು ಟಾರ್ಗೆಟ್ ಮಾಡಿ ಪ್ರಶ್ನೆ ಆರೋಪ ಮಾಡತ್ತೀರಿ ಅಂತ?
ಸರ್, ನನ್ನ ಜೀವನ ಹಾಳು ಮಾಡಿದ್ದ ವಕೀಲರು. ನನ್ನ ಗಂಡ ಒಂದು ಸಂಘಟನೆ ಐತಿ, ನಾ ಮೆಂಬರ್ ಅದೀನಿ, ನನ್ನ ಕಡೆ ಇಷ್ಟ ಐತಿ, ನನ್ನ ಅಮ್ಮನಗಡ ನೋಡಿ ನನ್ನ ಗಡಗಡ ನಡುಗುತ್ತೆ ಅಂತ ಹೇಳ್ತಿದ್ರು. ಅಷ್ಟು ನನ್ನ ಗಂಡನ ಎದುರಿಸ್ಕೊಳಕ್ಕಾಗಲಿಲ್ಲ ಸರ್ ಇವ್ರಿಗೆ. ನನ್ನ ಬಾಳೆ ಮಾಡಾಕಿನ ಜೊತೆ ಅಂದಿದ್ರೆ ನನ್ನ ಗಂಡ ಕರ್ಕೊಂಡು ಹೋಗ್ತಿದ್ದ. ಹದಿನೈದು ದಿನಗಟ್ಟಲೆ ಪಿ ಜಿ ರೆಂಟ್ ಕೊಟ್ಟು ಹೋಗಿದ್ದ ನನ್ನ ಗಂಡ. ನನ್ನ ಪಿ ಜಿಗೆ ಬರೋದು ಬಿಟ್ಟು ನನ್ನ ವಾಪಸ್ ಲಾಡ್ಜಿಗೆ ಕರ್ಕೊಂಡೋಗಿ ನನ್ನ ಮ್ಯಾಗ ದೈಹಿಕವಾಗಿ ಬಲವಂತ ಮಾಡ್ತಿದ್ರು ಸರ್ ಇವರು. ಅತ್ಯಾಚಾರ ಮಾಡುವಂತ ಮಾಡಿದ್ರು ಸರ್ ಇವರು. ಅಲ್ಲಿಂದ ತಪ್ಪಿಸ್ಕೊಂಡು ನಮ್ಮ ಪಪ್ಪರ ಹತ್ರ ಹೋಗಿ ಮಾರನೇ ದಿನ ನಾವು ಅವ್ರ ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ನನ್ನ ಪಿ ಜಿಗೆ ಬಿಟ್ಟು ಬಾ ಅಂದ್ರು ನನ್ಗೆ ಬಿಟ್ಟು ಬಂದಿಲ್ಲ ಸರ್ ಇವರು. ದುಡ್ಡಿನ ಸಲುವಾಗಿ ಇಷ್ಟೆಲ್ಲ ಮೋಸನ ವಂಚನೆ ಎಲ್ಲ ದ್ರೋಹ ಮಾಡಿದ್ದಾರೆ ಸರ್. ಈ ಸಮಾಜದಲ್ಲಿ ನನ್ನ ಫೋಟೋ ಎಲ್ಲ ವೈರಲ್ ಮಾಡಿದ್ದಾರೆ ಸರ್. ನಮ್ಮ ಮುಂದೆ ನನ್ನ ಗತಿ ಏನು ಸರ್ ಇವಾಗ?
ಯಾವ ಥರ ಅವ್ರ ಮೇಲೆ ನಿಮ್ಗೆ ಯಾವ ಥರ ನಿಮ್ಗೆ ಅವರು ಲೈಂಗಿಕ ದೌರ್ಜನ್ಯ ನೀಡ್ಯಾರ?
ಸರ್, ನನಗೆ ಮದ್ದು ಬರುವ ಪಾನೀಯದಲ್ಲಿ ಅಂದ್ರೆ ಸೆವೆನ್ ತರ್ಟಿಗೆ ನಾನು ಹೊರಗಂದು ನಮ್ಮ ಪಪ್ಪ ಹೇಳ್ಕೊಂಡು, ಅಂದ್ರೆ ನಾನು ಸ್ವಂತ ಅಣ್ಣನ ಥರ ನಂಬಿಟ್ಟಿದ್ದೀನಿ ಸರ್. ಅವ್ರು ವಕೀಲ್ ಅಂದರೆ ಒಂದು ನಂಬಿಕೆ ಇಟ್ಕೊಂಡು ನನಗೆ ನ್ಯಾಯ ಕೊಡಿಸ್ತಾರ ಅಂತೇಳಿ ಅವ್ರಿಂದ ಹೋಗಿದ್ದೀವಿ. ಅವ್ರು ಈ ಥರ ವಂಚನೆ ಮಾಡ್ತಾರ ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಎಂಟು ಗಂಟೆ ಕರ್ಕೊಂಡೋಗಿ ಹನ್ನೆರಡು ಗಂಟೆ ಮಟ್ಟ ಅಥಣಿ ರೋಡಲ್ಲಿ ಬರುವ ಬೆಳಗಾವಿ ಡಿಸ್ಟಿಕಲ್ಲಿ ಅಥಣಿ ರೋಡ್ ಬರುವಂಥದ್ದು ಒಂದು ರೆಸ್ಟೋರೆಂಟಿಗೆ ಕರ್ಕೊಂಡೋಗಿ ನನ್ನ ಕುಡಿ ಧೂಮಪಾನ ಮಾಡುವಂಥ ಬಾ ಭಾಳ ಬಲವಾಗಿ ಹೇಳ್ತಾರೆ ಸರ್ ಅವರು. ಆವಾಗ ಮಂಜುನಾಥ್ ಭಜಂತ್ರಿ ಸರ್.
ಯಾರ್ಯಾರು ಇದ್ರಿ ಮೇಡಮ್ ಆ ಟೈಮಲ್ಲಿ?
ನೆಕ್ಸ್ಟ್ ನಮ್ಮ ವಕೀಲರಾದಂಥ ನ್ಯಾಯಾಧೀಶರು ಸಂಜಯ್ ಐಹೊಳೆ ಸರ್. ನೀನು ನೋಡಿದ್ರೆ ಇಷ್ಟು ಸುಂದರವಾಗಿದೆಯಾ, ನೀನು ನೋಡಿದ್ರೆ ನಂಗೆ ಬಿಡೋಕ್ಕಾಗಂಗಿಲ್ಲ ಅಂತ ಗಂಡನ ಎದಕ್ಕೆ ಇದು ಮಾಡ್ತೀನಿ, ನಿನಗೆ ಭಾಳ ಅಂತ ಇನ್ನೂ ಲೈಫ್ ಐತಿ, ನಿನಗಿಂತಷ್ಟು ಬಿಟ್ಬಿಡು ಇದನ್ನ, ಸರಿ ಅನ್ಸಂಗಿಲ್ಲ, ನಿಮ್ಮ ತಂದೆ ತಾಯಿ ಮರ್ಯಾದೆ ಉಳಿಸು ಅಂತೇಳಿ. ಮದುವೆ ಆದ್ಮ್ಯಾಗೂ ಈ ಥರ ಮದುವೆ ಆದ್ಮ್ಯಾಗ ನಾ ಹೆಂಗೆ ಮರ್ಯಾದೆ ಕಳೆಯೋಕ್ಕಾಗತ್ತೆ ಸರ್ ಇದನ್ನ? ಅವ್ರು ನನ್ನ ಮರ್ಯಾದೆ ಉಳಿಸ್ಕೊಡ್ಬೇಕು, ಇವ್ರ ನಿಂತ ಹರಾಜ್ ಮಾಡತ್ತಾರ್ರಿ ಇವಾಗ.
ಮುಂದೆ ಏನಂತ್ರಿ ಮೇಡಮ್?
ಮುಂದೆ ಅಲ್ಲಿಂದ ಒಂದು ಗಂಟೆಗೆ ನಾನು ಹನ್ನೆರಡು ಗಂಟೆಗೆ ಲಾಡ್ಜಿಗೆ ಕರ್ಕೊಂಡೋಗಿ ಸರ್, ಸಂಜಯ್ ಲಾಡ್ಜ್ ಅಂತ ಸರ್.
ಹನ್ನೆರಡು ಗಂಟೆ ಯಾವ ಲಾಡ್ಜ್ ಅದು?
ನಾವು ಫಸ್ಟ್ ನಮ್ಮ ಪಪ್ಪ ನಾವು ಅವರೆಲ್ಲ ಕೂಡ ಹೋಗಿದಾಗ ಎರಡೇ ರೂಮ್ ಇದ್ದು ಸರ್. ಇವ್ರು ನನ್ನ ಕರ್ಕೊಂಡು ಹೋದಾಗ ಟೂ not seven ಅಂತ ಹೇಳಿ ಸೆಕೆಂಡ್ ಫ್ಲೋರಲ್ಲಿ ರೂಮ್ ಮಾಡ್ಕೊಂಡ್ರು ಸರ್. ಇನ್ನೊಂದು ಎಸ್ ಸರ್, ಪ್ರತ್ಯೇಕ ರೂಮ್ ಮಾಡಿಕೊಂಡು ನಿಮ್ಮ ಪಪ್ಪನ ಇಲ್ಲೇ ಕರೆಸ್ತೀವಿ, ರೆಸ್ಟ್ ತಗೋ ನೀನು ಅಂಥೇಳಿ ನಾನು ಮತ್ತೆ ಅಲ್ಲಿ ಬಲವಾದ ಬಲಾತ್ಕಾರ ಮಾಡೋಕೆ ಚಾಲು ಮಾಡಿದ್ದು ಸರ್.
ಮತ್ತೊಂದು ಪ್ರತ್ಯೇಕ ರೂಮ್ ಮಾಡ್ಕೊಂಡ್ರು. ಹ್ಞೂ
ಕೈ ಟಚ್ ಮಾಡೋದು, ಇದು ಮಾಡೋದು, ಅದೆಲ್ಲ ನನಗೆ ಅದೆಲ್ಲ ಸರಿ ಅನಿಸ್ಲಿಲ್ಲ ಸರ್. ನಮ್ಮ ಪಪ್ಪನ ಕರೆಸ್ರಿ ಅಂದೆ. ನನ್ನ ಪಪ್ಪ ಫೋನ್ ಹಚ್ಚಿರ್ಸತ್ತಾಗ ನನ್ನ ಮೊಬೈಲ್ ಎಲ್ಲ ಕಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾರೆ ಸರ್. ಅವ್ರು ಯಾರಿಗೂ ಫೋನ್ ಹಚ್ಚೋಕ್ಕೂ ಇದು ಮಾಡ್ತಿರ್ಲಿಲ್ಲ, ದಾರಿ ಮಾಡಿಕೊಡ್ಲಿಲ್ಲ ಸರ್.
ಮುಂದೇನಾಯ್ತು?
ಆಮೇಲೆ ಅವರು ನನ್ಗೆ ಕೋಲ್ಡ್ ಡ್ರಿಂಕ್ಸ್ ಕುಡಿ ಕುಡಿ ಅಂದ್ರೆ ನಾ ಕುಡಿಲಿಲ್ಲ ಸರ್. ಲಾಸ್ಟಿಗೆ ಕೋಲ್ಡ್ ಡ್ರಿಂಕ್ಸ್ ಕೊಟ್ಟರು ನನಗೆ. ಕೋಲ್ಡ್ ಡ್ರಿಂಕ್ಸ್ ಕೊಟ್ಟಾಗ ಅದು ಕುಡಿದ ತಕ್ಷಣ ನಂಗೆ ಮದ್ದು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಸರ್. ನಾನು ಒಂದು ಸೈಡ್ ಚೇರಲ್ಲಿ ಕುಂತಾಗ ತಾವೇ ತಾವೇ ಮಾತಾಡ್ಕೊಂತ್ರು, ನಿನ್ನ ನೀ ಬಳಸ್ಕೊ, ನಿನ್ನ ಕೆಲಸ ಮುಗಿಯೋ ನಾನು ಕರಿ ಅಂತ ಹೇಳಿ ಅಲ್ಲಿಂದ ವಕೀಲರು ಪಾರಾಗ್ಬಿಡ್ತಾರೆ ಸರ್.
ಹೆಂಗೆ ಪಾರಾದ್ರು?
ಮಂಜುನ ಅಲ್ಲೇ ಬಿಡ್ತಾರೆ ಸರ್, ನೀ ಕೆಲಸ ಮುಗಿಸ್ಕೊ, ನೀನು ಮುಗಿಸ್ಕೊಂಡಿಂದ ಹದಿನೈದು ನಿಮಿಷ ಆಗಿಂದ ನಾ ಬರ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ
ಇವರೆಲ್ಲ ನಾನು ಮಾತಾಡೋದು ನನ್ಗೆ ಕೇಳತ್ತೆ ಸರ್, ಬಟ್ ಅವ್ರಿಗೆ ನಾ ಏನೂ ರಿಯಾಕ್ಷನ್ ಮಾಡಿಲ್ಲ ಸರ್. ನನ್ಗೆ ಏನರ ಮಾಡಿಬಿಡ್ತಾರ ಅನ್ನೋ ನನಗೆ ಜೀವ ಬೆದರಿಕೆ ಹಾಕ್ಬಿಟ್ಟಿದ್ದೆ ಸರ್ ಅಲ್ಲೇ ನನ್ನ ತಂದೆಗೆ ನನಗೆ.
ಹ್ಞೂ ಮುಂದೆ ಹೇಗೆ ಬಂದ್ರು ಅವರಿಂದ ತಪ್ಪಿಸ್ಕೊಂಡು?
ಅಲ್ಲಿಂದ ಬರ್ಬೇಕಾದ್ರೆ ಅವ್ರು ಫೋನಲ್ಲಿ ಮಾತಾಡ್ಬೇಕಾದ್ರೆ ಅವ್ರು ಸಿ ಹತ್ತು ನಿಮಿಷ ಆಯ್ತು ಸರ್. ಹಿಂಗೆ ಹುಡುಗಿ ಅನ್ಯಾಯ ಆಗೈತಿ ಹಂಗೆ ಹಿಂಗೆ ಡ್ರಾಮಾ ಮಾಡ್ಕೋತ ಆ ಕಡೆ ಈ ಕಡೆ ಮಾತಾಡತ್ತಿ ಸರ್ ರೂಮಲ್ಲಿ. ನಾ ಎಲ್ಲನೂ ಕೇಳ್ಕೊತಾ ಇದ್ದೆ. ಆಮೇಲೆ ಒಬ್ಬರು ಶಿವಪ್ಪ ರಾಠೋಡ್ ಅಂತ ಇವ್ರ ಸಂಘಟನೆ ಉಪಾಧ್ಯಕ್ಷ ಸರ್ ಅವ್ರು, ನಮ್ಮ ಜೈ ಕರ್ನಾಟಕ ಸಂಘದ ಅವರು ಬಂದಿದ್ರು ಸರ್, ನಿಮ್ಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳಿ. ಅದೇ ನೈಟಲ್ಲಿ ನಿಂದು ಕೆಲಸ ಮುಗೀತಾ ಸರ್, ರೆಡಿ ಆಗಿದ್ದಾರೆ ಕಳಿಸ್ತೀನಿ ಅಂತ ಹೇಳಿ ನನ್ ಕಿ ಡೋರ್ ಹತ್ರ ಬಂದು ಕೇಳತ್ತಿದ್ದಾರೆ ಸರ್ ಅವರು. ಇವರೆಲ್ಲ ನನ್ಗೆ ಮಾತಾಡೋದು ಕೇಳಿದ ತಕ್ಷಣ ನನ್ನ ಜೀವ ಉಳ್ಸಂಗಿಲ್ಲ ಇವರು, ನನ್ನ ಮ್ಯಾಗ ಅತ್ಯಾಚಾರ ಬಲಾತ್ಕಾರ ಮಾಡಾಕತ್ತಿದ್ದಾರೆ ಅಂತ ತಿಳ್ಕೊಂಡ್ರಿ ಸರ್. ನಾನು ಇವ್ರ ಮೂಮೆಂಟ್ ಎಲ್ಲ ನೋಡತ್ತಿದ್ದೆ ಸರ್. ನೋಡಿದ ತಕ್ಷಣ ಇವರು ಡ್ರೆಸ್ ಬಿಚ್ಚೋದು, ಪ್ಯಾಂಟ್ ಬಿಚ್ಚೋದು ಇದೆಲ್ಲ ನೋಡಿ ನನಗೆ ಭಯ ಆಗಿ ಸರ್ ಹೆಂಗೆ ತಪ್ಪಿಸ್ಕೊಂಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಫೋನಲ್ಲಿ ಬಾತ್ರೂಮ್ ಸಮೀಪ ಹೋದ್ರಿ ಸರ್ ಮಂಜು ಭಜಂತ್ರಿ. ಅವ್ರು ಹೋದ ತಕ್ಷಣ ನಾನು ನನ್ನ ಮೊಬೈಲ್ ತೊಗೊಂಡು ಹೊರಗಿಂದ ಡೋರ್ ಲಾಕ್ ಮಾಡ್ಕೊಂಬಂದು ನನ್ನ ತಂದೆ ಫೋನ್ ಮಾಡಿ ನನ್ನ ತಂದೆ ರೂಮಿಗೆ ಹೋಗೀನಿ ಸರ್. ಮಾರ್ನಿಂಗ್ ಇದೆಲ್ಲ ನಾನು
ಅವರು ಎಷ್ಟೇ ರೂಮಲ್ಲಿದ್ದರು
ಸರ್ ಟೂ not ಸೆವೆನಲ್ಲಿ ಇದ್ದರು. ನಾ ಅಲ್ಲಿಂದ ಬಿಟ್ಟು ನಮ್ಮ ಪಪ್ಪಾರ ತರ್ಡ್ ಫ್ಲೋರ್ ಇದು ಇರೋದ್ರಿಂದ ನಾನು ಮೂರು ನೂರ ಎಂಟನೇ ರೂಮ್ಗೆ ಹೋಗಿ ನಮ್ಮ ಪಪ್ಪಾರ್ತಿ ಹೇ ಏನೂ ಹೇಳಿಲ್ಲ ಸರ್ ಅವತ್ತು ನೈಟ್. ಮಾರನೇ ದಿನ ಹಿಂಗೆಲ್ಲ ಹೇಳೋಣ ಅವ್ರು ಏನು ಮಾಡಿದ್ರು ಸರ್, ನೀವೆಲ್ಲ ಇಷ್ಟೆಲ್ಲ ಮಾಡೋದಿದ್ರೆ ನಾ ಸಿಕ್ಕಿಲ್ಲ ನನಗೆ ಇದೆಲ್ಲ ತಪ್ಪಿಸ್ಕೊಂಬಂದಿನ ಅನ್ನೋ ಕಾರಣದಿಂದ ನನ್ನ ಮ್ಯಾಗ ನೀವೇನು ಅವ್ರನ್ನ ಹದಿನೈದು ಜನ ಬರತ್ತಾರ, ನಿಮ್ನ ಬಿಡ್ಸಂಗಿಲ್ಲ ಉಳ್ಸಂಗಿಲ್ಲ, ಕುರಿ ಹೋಗಿ ಕಟಕನ ಕೈಯಾಗ ಯಾಕೆ ಕೊಡ್ತೀರಿ, ಪೊಲೀಸರು ಎಲ್ಲರೂ ಫೋನ್ ಹಚ್ಚಲಾಕತ್ತಾರ ಕಳಿಸ್ಬೇಡ್ರಿ ಕಳಿಸ್ಬೇಡ್ರಿ ಅಂತ, ನಿಮ್ಮ ಮಗಳನ್ನ ಯಾಕೆ ಕಳ್ಸಾಕತ್ತೀರಿ ಅಲ್ಲೇ ಅಂತ ಹೇಳಿ ನನ್ಗೆ ಹೇಳಿದ್ರು ಸರ್ ಒತ್ತಾಯಪೂರ್ವಕವಾಗಿ. ನಾ ಅಂದ್ರೂ ಹಠ ಬಿಡಲಿಲ್ಲ, ನನ್ನ ಗಂಡನ ಜೊತೆ ನಾನು ಕಳ್ಸ್ರಿ, ನನ್ನ ಬಾಳೆ ಮಾಡಕ್ಕೆ ಹಚ್ ಹಚ್ರಿ ಅಂತಂದ್ರು. ಕೈ ಹಿಡಿದು ಕಾಲು ಹಿಡ್ಕೊಂಡು ಬೇಡ್ಕೊಂಡ್ರು ನನಗೆ ಅಲ್ಲಿ ಕಳಿಸಿಲ್ಲ ಸರ್ ಅವ್ರು.
ಇದು ಯಾವಾಗ ಆಗಿದೆ?
ಈಗ ನಿನ್ನ ಗಂಡ ಮತ್ತು ಕರ್ಕೊಂಡು ಹೋಗ್ತೀನಿ ಅಂದಿದ್ನಲ್ಲ, ನಿನ್ನ ಗಂಡ ಕರ್ಕೊಂಡು ಹೋಗ್ತೀನಿ ಅಂತ ಪಿ ಜಿಗೆ ದುಡ್ಡು ಕೊಟ್ಟು ಕೂಡ ಹೋಗಿದ್ದ. ಮತ್ತು ಈ ಬೆಳವಣಿಗೆ ಯಾಕಾಯಿತು?
ಸರ್ ಇವರು ಮೊದಲೇ ಮದುವೆ ಆದ ತಕ್ಷಣ ಇಪ್ಪತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿ ಹೇಳಿದ್ರಲ್ಲ ಸರ, ಅದು ನಮ್ಮ ವಕೀಲರ ಕಿವಿಮಾತಾಗಿ ಉಳ್ಕೊಂಬಿಟ್ಟಿತ್ತು. ನನ್ನ ಗಂಡನ ಕಡೆದವ್ರು ಶ್ರೀಮಂತ ಅದಾರ ಸರ್, ಹಿಂದೆ ರಾಜಕೀಯ ವ್ಯಕ್ತಿಗಳದಾರ, ಅವರೆಲ್ಲ ಮಾತು ಕೇಳ್ಕೊಂಡು ಇವರು ಈ ಥರ ನನಗೆ ವಂಚನೆ ಮಾಡಿದ್ದಾರೆ ಸರ್.
ಇದೆಲ್ಲ ನಡೆದ್ರೆ ಎಷ್ಟನೇ ತಾರೀಕಮ್ಮ?
ಸರ್, ನಾ ಹೋಗಿದ್ದು ಆರನೇ ತಾರೀಕು ಹೋಗಿವ್ರಿ ಸರ್. ಲಾಡ್ಜ್ ಆಗಿದ್ದು ಮೂರು ದಿನ ಸರ್. ಏಳನೇ ತಾರೀಕು
ಯಾವ ತಿಂಗಳ ಯಾವ ತಿಂಗಳ ಯಾವ ವರ್ಷ?
ಹನ್ನೆರಡನೇ ತಿಂಗಳ ಸರ್, ಹನ್ನೆರಡನೇ ತಿಂಗಳ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರಲ್ಲಿ ನಡೆದಿರೋ ಘಟನೆ ಸರ್.
ಮೂರು ದಿನ ಅಲ್ಲೇ ಬೆಳಗಾವದಲ್ಲಿದ್ದರು.
Yes sir.
ಮುಂದೆ ಏನು ಮಾಡಿದ್ರಿ? ಮತ್ತು ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ?
ಸರ್, ನಮ್ಮ ಜೀವ ಬೆದರಿಕೆ ಹಾಕಿ ಅಲ್ಲಿಂದ ಬಂದು ದುಡ್ಡೆಲ್ಲ ಉಸ್ಲಿ ಮಾಡಿ ನನ್ನ ಹತ್ರ ನಮ್ಮ ಗಂಡನ ಗಂಡ ನನ್ನ ಗಂಡನ ತಂದೆ, ನನ್ನ ಗಂಡ, ನಾನು ನನ್ನ ಅಪ್ಪಾಜಿ ನಿಂದಿರ್ಸ್ಕೊಂಡು ಸರ ಇಪ್ಪತ್ತು ಜನ ಮುತ್ತಿಗೆ ಹಾಕ್ಕೊಂಡು ನಾ ಹೆಂಗೆ ಹೇಳ್ತೀನಿ ನಂಗೆ ಕೇಳ್ಬೇಕು ನೀನು, ನಾ ಹೇಳಿದ್ ಕೇಳಕ್ಕಂದ್ರೆ ಸರ್ ಜಿಲ್ಲಾ ಕೋರ್ಟ್ ಅಂತ ಹೇಳಿ ಸರ್ ಬೆಳಗಾವಲ್ಲಿ, ಅದು ಆವರಣದಲ್ಲಿ ಕರ್ಕೊಂಡು ಹೋದ್ರು ಸರ್ ನಮ್ಮನ್ನೆಲ್ಲ.
ಎಲ್ಲಿ ಮುತ್ತಿಗೆ ಹಾಕಿದ್ರು? ಹ್ಞೂ
ಕರ್ಕೊಂಡೋಗಿ ನನ್ನ ಹತ್ರ ದುಡ್ಡು ಕೊಟ್ಕೊಂಡು ನಾ ಹೇಳಿದ ಪ್ರಕಾರ ಹೇಳ್ಬೇಕು. ಬಾಂಡ್ ಅದು ಏನರ ಓದಂದ್ರೆ ನಮ್ಮ ಸಂಜೆ ಅನ್ನೋದನ್ನ ಸಂಜೆ ವಕೀಲರದಾರ, ಎಲ್ಲ ಅವ್ರು ನಿಭಾಯಿಸ್ತಾರ, ನಾವು ಓದಂಗಿಲ್ಲ ಅಂತ ಹೇಳಿ ಅಂತೇಳಿ ಒಂದು ನಾಲ್ಕೈದು ಬಾಂಡ್ ಮ್ಯಾಗ ಸಹಿ ಮಾಡಿಸ್ಕೊಂಡಿದ್ದಾರೆ ಸರ್.
ಎಷ್ಟು ದುಡ್ಡು ಕೊಟ್ಟರು ಮ್ಯಾಮ್ ನಿಮ್ಗೆ?
ನಮ್ಗೆ ಐದು ಲಕ್ಷ ಕೊಟ್ಟಿದ್ದಾರೆ ಸರ್. ಐದು ಲಕ್ಷ ಅಂತೇಳಿ ನನ್ನ ಬಾಯಿಂದನೇ ಹೇಳಿಸಿದಾರೆ, ಅವರು ಹೇಳಿದ್ದಾರೆ ಸರ್.
ಐದು ಲಕ್ಷ ತೊಗೊಂಡ್ರ? ಸೊ ಐದು ಲಕ್ಷ ರೂಪಾಯಿ ಮತ್ತು ಆಮೇಲೆ ಮುಂದೆ ಏನು ಮಾಡಿದ್ರಿ ಅದು?
ಸರ್ ಅಲ್ಲಿಂದ ಬಂದ್ರಿ ಎಸ್ ಪಿ ಆಫೀಸಿಗೆ ಕರ್ಕೊಂಡು ಹೋದ್ರಿ ಸರ್. ಅಲ್ಲಿಂದ ಎಸ್ ಪಿ ಆಫೀಸಿಗೆ ಕರ್ಕೊಂಡು ಹೋದಲ್ಲಿ ಅವರು ಎಸ್ ಪಿ ಆಫೀಸ್ನಾಗ ನಮ್ಮ ಜೊತೆ ಬರಬೇಕಲ್ಲ ಸರ್, ನಮ್ಮ ವಕೀಲ ಆದವ್ರು ನಂಗೆ ನ್ಯಾಯ ಕೊಡಿಸ್ತೀನಿ ಅನ್ನೋರು ನನ್ನ ಜೊತೆ ಬಂದಿಲ್ಲ.
ಹ್ಞೂ
ನನ್ನ ಅಪೋಸಿಟ್ ಪಾರ್ಟಿ ಇದ್ದವ್ರ ಜೊತೆ ಅವ್ರ ಕಾರಲ್ಲೇ ಹೋಗ್ಬಿಟ್ರು, ನಮ್ಮನ್ನ ಅಲ್ಲೇ ಬಿಟ್ಟು, ಅಮಾಯಕ ನನ್ನ ತಂದೆ ತಾಯಿನ ಬಿಟ್ಟು. ನಾವು ಇನ್ನೊಂದು ಬಾಡಿಗೆ ಕಾರ್ ಮಾಡ್ಕೊಂಡು ಎಸ್ ಪಿ ಆಫೀಸ್ಗೆ ಹೋದ್ವಿ ಸರ್. ಅಲ್ಲಿಂದ ನನ್ನ ಲೆಟ್ರ್ ಬರ್ಕೊಂಡದಾರ, ನನಗೆ ನನ್ನ ಗಂಡಗೆ ಯಾವುದೇ ಸಂಬಂಧ ಇಲ್ಲ, ನೀ ಏನ್ರ ಬಂತಂದ್ರೆ ನಿನಗೆ ಫೋರ್ ಟ್ವೆಂಟಿ ಕೇಸ್ ಹಾಕ್ತೀನಿ ಅಂತ ನನಗೆ ಫುಲ್ ಹೆದರ್ಸಿ ಅಲ್ಲೆಲ್ಲ ಸಹಿ ಮಾಡಿಸ್ಕೊಂಡು ಅಲ್ಲೇ ಸ ಪಿ ಎಸ್ ಐ ಇರಲಿಲ್ಲ ಸರ್. ನನ್ನ ಕಡೆ M L A M P P S I ನನ್ನ ಅಂಡರ್ ಒಳಗೆ ಅದಾರ, ನಾ ಎಲ್ಲ ಹ್ಯಾಂಡಲ್ ಮಾಡ್ತೀನಿ ಹೋಗ್ರಿ ಅಂತ ನಮ್ಮ ವಾಪಸ್ ಲಾಡ್ಜಿಗೆ ಕರ್ಸಿದ್ದಾರೆ ಸರ್.
ದುಡ್ಡು ಏನಾರ ತಗೊಂಡ್ರ
ಹಾಂ ಸರ್, ಈವ್ನಿಂಗ್ ಅಲ್ಲಿ ಲಾಡ್ಜಿಗೆ ten nine thirty ten o'clock ಆಗಿತ್ತು ಸರ್ ನೈಟು. ನನ್ಗೆ ಸಂಘಟನೆ ಕೊಡಬೇಕು, ಪೊಲೀಸರಿಗೆ ಕೊಡಬೇಕು, ಅಲ್ಲಿ ಬಂದಂಥ ನ್ಯಾಯಾಧೀಶರಿಗೆ ಕೊಡಬೇಕು ಅಂಥೇಳಿ ಅಲ್ಲಿಂದ ಒಂದೂವರೆ ಲಕ್ಷ ಇಸ್ಕೊಂಡ್ರು ಸರ್ ಅವತ್ತು ನೈಟ್. ಅದೇ ಐದು ಲಕ್ಷದಲ್ಲಿ ಒಂದೂವರೆ ಲಕ್ಷ ಇಸ್ಕೊಂಡಿದ್ದಾರೆ ಸರ್.
ಮುಂದೆ?
ನೆಕ್ಸ್ಟ್ ಅಲ್ಲಿಂದ ಬಂದ್ರು ಸರ್, ಊಟ ಎಲ್ಲ ಮಾಡಿದರು, ಡ್ರಿಂಕ್ಸ್ ಎಲ್ಲ ಮಾಡಿದರು, ಅವ್ರದ್ದೆಲ್ಲ ಖರ್ಚು ವೆಚ್ಚ ಪ್ರತಿಯೊಂದನ್ನು ನಾನು ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೆ ಸರ್.
ಹ್ಞೂ
ಇವ್ರು ಏನು ಮಾಡಿದರು, ನಾನು ಬೆಳಗಾವ್ ಬಿಟ್ಟು ಊರಿಗೆ ಹೋಗ್ಬಿಡ್ರಿ ನೀವು ಅವತ್ತ, ನಾವೆಲ್ಲ ಇದ್ದು ಮ್ಯಾನೇಜ್ ಮಾಡ್ಕೊಂಡು ಬರ್ತೀವಿ, ಇದೆಲ್ಲ ಕೇಸ್ ಇಲ್ಲೇ ಕ್ಲೋಸ್ ಆಯ್ತು, ನಿಮ್ಮ ಮುಂದೆ ಏನು ವರ್ಸಕ್ಕೆ ಹೋಗ್ಬೇಡ್ರಿ ಅಂತ ಬಿಟ್ರಿ ಸರ್. ಅಲ್ಲಿಂದ ಹತ್ತು ಕಿಲೋಮೀಟ್ರ್ ದೂರ ಹೋದಾಗ ಇವ್ರು ಬೈಕ್ ತೊಗೊಂಡು ನಮ್ಮ ಮ್ಯಾಗ ಅಟ್ಯಾಕ್ ಮಾಡ್ತಾರೆ ಸರ್.
ಯಾರ್ಯಾರು?
ಸಂಜಯ್ ವಕ್ ವಕೀಲ್ರು ಸರ್ ಮತ್ತು ಮಂಜು ಭಜಂತ್ರಿ ಅಂತ ಹೇಳಿ.
ಹ್ಞೂ
ನಂದು ಫೋನ್ ತೊಗೊಂಡು ನನ್ನ ಸಿಮ್ ಕಾರ್ಡ್ ಮುರ್ದು ಹಾಕಿ ನನ್ನಂತಲ್ಲಿದ್ದಂಥ ಎವಿಡೆನ್ಸ್ ಎಲ್ಲನೂ ಆಡಿಯೋ ಪ್ರೂಫು, ವಿಡಿಯೋ, ಫೋಟೋ ಎಲ್ಲನೂ ಡಿಲೀಟ್ ಮಾಡಿ
ಏನು ಫೋಟೋ ಆಡಿಯೋ ಇದ್ದು ಮ್ಯಾಮ್ ಅದರಲ್ಲಿ?
ಸರ್. ನನಗೆ ನನ್ನ ಗಂಡನ ಜೊತೆ ಆ ಮದುವೆ ಆಗಿದ್ದ ಫೋಟೋ, ನನ್ನ ಜೊತೆ ಇದ್ದಿದ್ದ ಫೋಟೋ, ಅವ್ನು ಮಾತಾಡಿದ ರೆಕಾರ್ಡಿಂಗ್ಸ್, ಇವ್ರು ಸಂಜಯ್ ಸರ್ ಕೇಳಿದಂಥ ಅಮೌಂಟ್ ಎಲ್ಲೆಲ್ಲಿ ಎಷ್ಟು ತೊಗೊಂಡಿದಾರ ಎಲ್ಲ ನನ್ನ ಹತ್ರ ರೆಕಾರ್ಡಿಂಗ್ ಇದ್ದು ಸರ್.
ಹ್ಞೂ ಹ್ಞೂ ಮದುವೆ ಆಗಿದ್ದ ಪ್ರೂಫ್ ಏನಾದರೂ ಇದೆಯಾ?
ಇದೆ ಸರ್, ನನ್ನ ಮದುವೆ ಆಗಿದ್ದ ಫೋಟೋ ಇದೆ.
ಏನಿದೆ? ಅವರೇ ಮಾಡಿರೋದ ಮದುವೆನಾ?
ಹೌದು ಸರ್, ಸಂಜಯ್ ವಕೀಲರೇ ಮಾಡಿರೋದು
ಸರಿ, ಮತ್ತೆ ಮುಂದೆ ಏನಾಯಿತು?
ಅಷ್ಟಾಯ್ತು ಸರ್. ಅಲ್ಲಿಂದ ಬಂದ್ವಿ. ಬಂದ ತಕ್ಷಣ ಅವರು P P S I phone ಹಚ್ಚತ್ತಿದ್ರು sir, ಇಷ್ಟೆಲ್ಲ ತೊಗೊಂಡು ಹೋಗಿದ್ದಂತ ಅಮೌಂಟ್ ನಂಗೆ ಯಾಕೆ ಹೇಳಿಲ್ಲ ಅಂತ ಹೇಳಿ. ಪದೇ ಪದೇ ಫೋನ್ ಮಾಡೋದು ನಮ್ಗೆ ಏನೂ ತಿಳಿಲಾರ್ದ ಮತ್ತೆ ನಾವು ಸಂಜೆ ವಕೀಲರ ಮನೆಗೆ ಹೋದ್ವಿ ಸರ್. ಇಷ್ಟೆಲ್ಲ ಆಯ್ತಂತ ಏನು ನಾಲ್ಕು ದಿನದಿಂದ ಎಂಟು ದಿನ ನೀವು ಫೋನ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನನ್ನ ತಂದೆ ಫೋನ್ ಸುತ್ತ ಸ್ವಿಚ್ ಆಫ್ ಮಾಡಿ ಇಟ್ಬಿಟ್ರು ಸರ್. ಎಂಟು ದಿನ ಗಟ್ಲೆನ ಎಂಟು ದಿನ ಇಟ್ಲಿಟ್ರೆ ನಂದು ಇದಕ್ಕೆ ಜೈ ಕರ್ನಾಟಕ ಸಂಘಟನೆಯಿಂದೆಲ್ಲ ರಕ್ಷಣೆ ಮಾಡ್ಕೊಂಬಂದೀವಿ, ನಿಂದು ನಿನ್ನ ತಂದೆ ತಾಯಿದು ಜೀವ ಉಳಿಸ್ಕೊಂಬಂದಿದ್ದೀವಿ ಅಂತೇಳಿ ಅಲ್ಲೇ ಎರಡು ಲಕ್ಷ ಕೊಡ್ಬೇಕು ನೀವಾಗ ಅಂತ ಕುಂತರು ಸರ್.
ಹ್ಞೂ
ನಾನು ನನ್ನ ಮಾಮ ಅದ ಮಲ್ಲೇಶ್ ಕಡ್ಲಿ ಇಬ್ಬರು ಹೋಗಿ ಒಂದು ಗಂಟೆ ಅವ್ರ ಹೆಂಡತಿ ಸಮ್ಮುಖದಲ್ಲೇ ಒಂದು ಲಕ್ಷ ಕೊಟ್ಟು ಬಂದಿರ್ತಾರೆ ಸರ್. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಒಂದು ಲಕ್ಷ ನನಗೆ ಭಿಕ್ಷೆ ಮಾಡಿರಿ, ನೀವು ಭಿಕ್ಷೆ ಕೊಟ್ಟಿದ್ದೀರಿ ಅಂತೇಳಿ ನನ್ನ ಮನ ಬಂದು ಆವಾಚ ಶಬ್ದವನ್ನು ಯೂಸ್ ಮಾಡಿ ನಮ್ಮ ತಂದೆ ತಾಯಿ ಕಿರುಕುಳ ಕೊಟ್ಟು ಸರ್ ಮತ್ತೆ ಒಂದು ಲಕ್ಷ ಇಸ್ಕೊಂಡೋಗಿದ್ದಾರೆ ಬ ಮನೆ ಮಠ ಬಂದು.
ನಿಮ್ಮ ಹತ್ರ ಏನಾದರೂ ಮೇಡಮ್ ಆ ವಿಚಾರದಲ್ಲಿ ದಾಖಲೆಗಳಿದಾವ?
ಸರ್ ಅವ್ರು ಯಾವ ದಾಖಲೆಗಳನ್ನ ಇಟ್ಕೊಳ್ಳಾರ್ದನ, ಯಾಕಂದ್ರೆ ವಕೀಲರಾದವರು ಹಿಂಗೆ ಈ ಥರ ಸಿಕ್ ಸಿಕ್ಕೊಳ್ಳೋ ಕೆಲಸ ಯಾಕೆ ಮಾಡ್ತಾರೆ ಸರ್?
ನೀವು ಅಕೌಂಟು ಟ್ರಾನ್ಸ್ಫರ್ ಮಾಡ್ಬೋದಾಗಿತ್ತಲ್ಲ, ಫೋನ್ಪೇ ಅಥವಾ ಅಕೌಂಟ್ ಪೇ ಅಕೌಂಟ್ ಥ್ರೂ ಹಾಕಿ.
ಸರ್ ನಾ ಫೋನ್ಪೇ ಮಾಡ್ತೀನಿ ಅಂತ ಹೇಳಿದೆ, ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದ್ರೆ ಯಾವುದೇ ನನ್ನ ತಕ್ಕ ಇದಂತ ಮೊಬೈಲ್ ಸತ ಟೇಬಲ್ ಮ್ಯಾಗ ಇಟ್ಕೊಂಡು ಅಮೌಂಟ್ ತೊಗೊಂಡಿದ್ದಾರೆ ಸರ್ ಅವರು. ಇನ್ನು ಅಕೌಂಟ್ ಟ್ರಾನ್ಸ್ಫರ್ ಹೆಂಗೆ ಕಾರಣ ಮಾಡ್ಕೊಡ್ತಾರೆ ಸರ್, ದಾರಿ ಮಾಡ್ಕೊಡ್ತಾರೆ ಅವರು?
ಹ್ಞೂ ಹ್ಞೂ
ಮೊಬೈಲೇ ಕಸ್ಕೊಂಡಿರ್ತಾರೆ ಅಂದ್ಮ್ಯಾಗ.
ಸೊ ಮುಂದೀಗ ನಿಮ್ಮ ಅಭಿಪ್ರಾಯ ಏನು, ಏನಾಗಬೇಕಂತ?
ಸರ್ ನಾನು ಬಾರ್ ಆ್ಯಂಡ್ ಕೌನ್ಸ್ಲಿಂಗಲ್ಲಿ ಅವ್ರ ಮ್ಯಾಗ ತನಿಖೆಗೆ ಕೊಟ್ಟು ಬಂದಿದ್ದೀನಿ ಸರ್. ನಿನ್ನೆ ಮಹಿಳಾ ಆಯೋಗದಲ್ಲಿ ಇದನ್ನು ಕೊಟ್ಟು ಬಂದಿದ್ದೀನಿ ದರ್ಶನಕ್ಕೆ. ನನ್ಗೆ ಮಹಿಳಾ ಆಯೋಗದವ್ರು ಕರೆಕ್ಟಾದ ನ್ಯಾಯ ಕೊಡಿಸ್ತಾರ, ನನ್ನ ಹೆಣ್ಮಗಳಿಗೆ ಇಷ್ಟು ಅನ್ಯಾಯ ಆಗೈತಿ ಅಂತ ಭರವಸೆ ಇಟ್ಕೊಂಡಿದ್ದೀನಿ ಸರ್.